ಹೆಬ್ಬಾಳ ತಾಲೂಕು ಮುಧೋಳ. ನಾವು ನಮ್ಮ ರೈತ ಸಂಘದ ಅಧ್ಯಕ್ಷರು ದೇಡ್ ತಿಂಗಳಿಂದ ನಮ್ದು ಹಿಂದಿನ ಹಣ ಉಳ್ದತ್ತ ಕಿಶನ್ ಪಟ್ಟಿ ಪಟ್ಟಿ ಲೆಕ್ಕ ಕೊಟ್ಟಿವಿ ನಾವು. ಕೊಟ್ಟು ಹೇಳಿದ್ರು ದೀಡ್ ತಿಂಗಳಾದ್ರೂ ಇನ್ನ ನಿಮ್ಗೆ ಅದಕ್ಕೆ ಅಳಗಾಡ್ಸವಲ್ರ ಅವ್ರು. ಆದ್ರೆ ಕಬ್ಬು ಚಾಲು ಮಾಡಾಕ ನಾವು ನಿಮ್ಗೆ ಸೆಕ್ಯೂರಿಟಿ ಕೊಡ್ತೀವಿ ಅಂತ ಕಿಶಿಂದ ಫ್ಯಾಕ್ಟ್ರಿ ಹೋಗ್ತಾರೆ. ಇದಕ್ಕೆ ನಾವ್ ಏನ್ ತಿಳ್ಕೊಬೇಕು ರೈತರು? ಹಿಂದಿನ ಬಿಲ್ ಕೊಟ್ಟು ಚಾಲು ಮಾಡ್ರಪ್ಪ, ಅವ್ರಿಗೂ ನಮಗೂ ಒಂದ್ ಮಾತಾಡಕ್ ಬರ್ತೈತ ಹೇಳ ಹೇಳ್ಬೇಕಾಗಿತ್ತ. ಇದನ್ನ ಹಿಂದಿನ ಬಿಲ್ ಪೆಂಡಿಂಗ್ ಇಟ್ಟಾರ, ಈಗ ಮುಂದಿನ ನಾವು ಸೆಕ್ಯೂರಿಟಿ ಕೊಡ್ತೀವಿ ಅಂತಾರ. ಇದ್ರ ಒಳಗಿಂದ ಅರ್ಥ ಮಾಡ್ಕೊಂಡ್ರೆ ಏನಂತ ಅರ್ಥ ಆಕತಿ? ನೀವು ಸಾಮೀಲ್ ಅದಿರತ್ತ ಅರ್ಥ. ನೀವು ನಿಜವಾದ ರೈತರ ಮಕ್ಕಳ ಹಾತಕಿ ಪಲ್ಯ ಹಿಡ್ಕೊಂಡ ನಿಮಗ್ ಸಕ್ರಿ ತುಪ್ಪ ತಕ ತಿನ್ಸುವಂತ ರೈತರು ಬಿಟ್ಟ ಒಳಗ್ ಸಂಧ್ಯಾ ಕುಡಿಸುವ ಒಂದು ಕಪ್ಪ ತೀರ್ಥ ಕೊಡುವಂತವ್ರ ಬೆಂಬಲ ಕೊಟ್ರಿ ಅಂದ್ರ ನೀವು ಈ ಭೂತಾಯಿ ಮೇಲೆ ಹುಟ್ಟಿದ್ಕೂ ಸ್ವಾರ್ಥಕ್ಕಿಲ್ಲ. ಈ ಭೂಮಿ ತಾಯಿ ಮೇಲೆ ಭಾರತ ಮಾತೆ ಅಂತ ಹೇಳಿ ಫಸ್ಟ್ ಹಡ ತಾಯಿನ ಮತ್ರಿ ರುದ್ರಾಶ್ರಮದಾಗ ಇಟ್ಟಿರಿ. ಇನ್ನು ಭಾರತ ಮಾತೆ ನಿಮಗೆಲ್ಲಿ ನೆನಪು ಉಳಿತಾಳ? ನಮ್ಮ ದೇಶ ಕೆಡಕತ್ತಿದ್ದ ಹೆಚ್ಚ ನೂರಕ್ಕೆ ನೂರ ಸಾಲಿ ಕಲ್ತ ವಿದ್ಯಾವಂತರಿಂದ ಹಡದ ತಂದೆ ತಾಯಿ ಹೊರಗಿಂದ ಒಂದು ಆಚೆ ಸಂರಕ್ಷಣೆ ಮಾಡಕ್ಕೆ ಅವ್ರು ವಿದ್ಯಾವಂತರಿಂದ ಯಾರ ರೈತರು ಇಟ್ಟಿಲ್ಲ. ತಂದೆ ತಾಯಿನ ಇಟ್ಕೊಂಡಿವ, ಅಣ್ಣ ತಮ್ಮನ ಇಟ್ಕೊಂಡಿವ, ಅಕ್ಕ ತಂಗಿ ಅನಾಥ ಬಂದಾಗ ಮಕ್ಕಳನ್ನ ಮನೆ ಕೊಟ್ಟು ಇಟ್ಕೊಂತ ಜೋಪಾನ ಮಾಡುವಂತ ರೈತರು ನಾವು. ಇಂಥ ರೈತರಿಗೆ ನೀವು ಬೆಂಬಲ ಕೊಡ್ರಿ. ನಾವು ಪದೇ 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 ಹೇಳ್ತೀವ, ಇವತ್ತು ರೈತರ ಅವ್ ಕೆಲವು ಉದ್ಯೋಗ ಇಲ್ಲ, ಹಾದಿಗೆ ಬಂದು ಕೂತಾವತ್ತ ಹೇಳಕತ್ತೀರಿ ನೀವ. ಹಾದಿಗೆ ಸುಮ್ಮನ ಕೂತಿಲ್ಲ, ಇಲ್ಲಿ ತಕ ಸುಮ್ಮನ ಕೂತಿದ್ರೆ ಇನ್ ಸುಮ್ ಕುಂದ್ರಾಗಿಲ್ಲ. ಇವತ್ತ ಫ್ಯಾಕ್ಟ್ರಿ ಚಾಲೂ ಮಾಡಾಕ ರೇಟ್ ನಿಗದಿ ಆಗ್ಬೇಕಂತ ಬಂದ ದಾರಿ ಕೂತಿವ. ಫ್ಯಾಕ್ಟ್ರಿ ಬಂದ ಆದ್ಪೆಟ್ಟಿಗೆನ ಹದಿನೈದರಿಂದ ಇಪ್ಪತ್ತಿನೊಳಗ ನಿಮ್ಮ ಬಿಲ್ ಕುಲ್ಲ ಆಗ್ಲಿಲ್ಲ ಅಂದ್ರ ಅವಾಗೂ ಬರೀ ಹಚ್ಚಾಕ ಚಾಲು ಮಾಡ್ತೀವಿ ನಾವು. ಚಾಲು ಮಾಡಾಕ ಅಷ್ಟ ಕೂತಿದ್ವಿ, ಅವಾಗೂ ಚಾಲು ಮಾಡ್ತೀವಿ. ಅಲ್ಲಪ್ಪ, ನಿನಗೆ ನಾಚಿಕ್ ಬರ್ಬೇಕ. ಎಷ್ಟು ವರ್ಷದ ಹಿಂದಿನ ಬಿಲ್ ಆಯ್ತು ನೋಡಿ ಇಲ್ಲಿ. ನಿನಗೆ ಲೆಟರ್ ಕೊಟ್ಟು ಇಲ್ಲಿ ನಾವು ಬೋರ್ಡ್ ಮೇಲೆ ಬರ್ದು ಇಟ್ಟಿವ ಎಲ್ಲರಿಗೂ ಕಾಣುವಂಗ. ಮೂರ್ ಮೂರ್ ನಾಲ್ಕ್ ನಾಲ್ಕು ವರ್ಷದ ಬಿಲ್ ಇಟ್ಕೊಂಡ್ ಕೂತದ್ದು ಅಂತವು ಬೆಂಬಲ ಕೊಡ್ತೀವಿ ಅಂದ್ರ ತುಡುಗರಿಗೆ ಸಾಥ್ ಕೊಟ್ಟಂಗ ಆಕತಿ. ನಾವು ಭಾರತ್ ಮಾತೆಯಲ್ಲಿ ಭೂಮಿ ಮೇಲೆ ಹುಟ್ಟಿವತ್ತ ಅಂದ್ರೆ ನಾವು ನೇತದಿಂದ ಇರೋಣ ಭಾರತ್ ಮಾತೆ ಮಕ್ಕಳು ನಿಜವಾದ ಆಗಿದ್ರೆ ಆ ಹಿಂದಿನ ಬಿಲ್ ಕುಲ್ಲ ಮಾಡ್ಬೇಕು. ಇವತ್ತು ಮುಂದಿನ ರೇಟ ಮೂರ್ ಸಾವಿರದ ಐದ್ನೂರ್ ಕೊಡ್ಬೇಕಂತ ಇವತ್ತಿನ ತಕ ಹೇಳ್ತೀವ, ಇವತ್ತು ಹೊತ್ತು ಮುಳುಗು ತಕ ಹೇಳ್ತೀವ. ಇವತ್ತು ಹೊತ್ತು ಮುಳುಗಿ ತಕ ಆದ್ರೆ ನಾಳೆ ಬೆಳಗ್ಗೆ ನಾಲ್ಕ್ ಸಾವಿರ ರೇಟಿಗೆ ನಿಂದಿರ್ತೀವ. ಬಾಳ ಎಚ್ಚರ.
ಇವತ್ತು ಹೊತ್ತು ಮುಳುಗುತ್ತಕ ಮೂರ್ ಸಾವಿರದ ಐದ್ನೂರ್ ರೇಟ ದಿನಕ್ಕೆ ದಿನಕ್ಕೆ ಹೋಗಾಕತ್ತಂದ್ರೆ ಎಲ್ಲಿ ಹತ್ತ ಗೊತ್ತಿಲ್ಲ. ನಾವ್ ಇಷ್ಟೆಲ್ಲ ನಿಮ್ ಮ್ಯಾಲ ಹಣನ ಬಿಟ್ಟಿವ. ನಮ್ಮ ಇದೊಂದು ವರ್ಷದ ಕಬ್ಬು ಕಡದ ಕೇಸಿಂದ ವರ್ಷ ಗಟ್ಲೆ ಅವ್ರು ಯಾಕೆ ಕಟ್ಟಿಗೆ ಮಾಡ್ತೀವಿ? ಇದಕ್ಕೇನು ಹೆಚ್ಚು ಮಕ್ಕಳಲ್ಲ ನಾವು. ನಿಮ್ಮ ಹೆಂಡ್ರ ಮಕ್ಕಳ ಸಲಹೆ ಕಾರಣ ನಾವು ಐದಾರು ವರ್ಷದ ಬಿಲ್ ಆರಾರ್ದ ಬಿಟ್ಟು ಕೂತೀವಿ. ಇದೊಂದು ವರ್ಷದ ನಾವು ಇದಕ್ಕೆ ಆದಿತ್ತು. ಆದ್ರೆ ದಿನಕ್ಕ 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 ಇವತ್ತ ತಪ್ಪಿದ್ದ ಕರೆ ಆದ್ರೆ ನಾಳೆಗೆ ನಾಲ್ಕು ಸಾವಿರ ರೇಟ್ ಅಂತ ನಮ್ದು ಪ್ರಾರಂಭ ಆಕತಿ. ಪ್ರತಿಯೊಬ್ಬ ರೈತ ರೊಚ್ಚಿಗೆದ್ದಾನ ರೊಚ್ಚಿಗೆದ್ದಾನ ರೊಚ್ಚಿಗೆದ್ದಾನ. ಇವತ್ತ ದಾರಿ ಮ್ಯಾಲ ಉರಿ ಹಚ್ಚಾಕತ್ತೀವಿ, ನಾಳೆ ಬಂದ್ ನಿಮ್ಮ ಮನೆಗೆ ಉರಿ ಹಚ್ಚಾಕ ಚಾಲು ಮಾಡ್ತೀವಿ ನಾವು. ಆದ್ರ ಅಷ್ಟು ರೊಚ್ಚಿಗೆ ಎಬ್ಬಿಸ್ಕೊಂಡ ಅನ್ನ ಉಣ್ಣುವಲ್ಲಿ ಅರ್ಥ ಇಲ್ಲ, ಅದು ಜೀರ್ಣ ಆಗಂಗಿಲ್ಲ, ಅಡಿಗೆ ಆಗಂಗಿಲ್ಲ. ಅದು ಒಳಗ ಗ್ಯಾಸ್ ಇಡ್ತತ್ ಒಂದು, ಇಲ್ಲಿಕಾದ್ರೆ ಕೆಟ್ಟ ಹುಳ ಬೀಳ್ತತೆ. ಗ್ಯಾಸ್ ಹಿಡಿತತ್ ಒಂದು, ಕೆಟ್ಟ ಹುಳ ಬೀಳ್ತೈತಿ. ಅಂತ ದುರ್ಗುಣ ನಿಮ್ಮ ಮತ್ತಲ್ಲೇ ಬರಬಾರದು. ಸಾವಿರಾರು ಲಕ್ಷ ಗಟ್ಟಲೆ ರೈತರು ಬಂದು ಬೀದ್ಯಾಗ ನಿಂತಾರತ್ತಂದ್ರ ನೀವು ಒಬ್ಬನ ಸಲುವಾಗಿ ನಿನ್ನ ಉಳ್ಸಾಕತ್ತ ಇಲ್ಲಿ ತನಕ ಸಪೋರ್ಟ್ ಕೊಟ್ಟಾಗ ಇನ್ನು ಅವರು ಕೊಡುದಿಲ್ಲ. ನಾವು ನಿಜವಾದ ರೈತನ ಅನ್ನ ತಿಂದಿವು, ಸಕ್ಕರೆ ತುಪ್ಪ ತಿಂದಿವು, ಹಾಲನ್ನ ಉಂಡಿವು. ಆದ್ರೆ ಇನ್ಮೇಲತ್ತ ನಮ್ಮ ಎಲ್ಲಾ ಪೊಲೀಸ್ ಪೊಲೀಸ್ ಅಧಿಕಾರಿಗಳ ನಿಮ್ಮನ್ನ ಕಾಯಕ್ ಬರೋದಿಲ್ಲ. ಇನ್ನ ಅವರು ನಮ್ ಜೋಡಿ ಅವ್ರ ಕಾಕಿ ಬಟ್ಟೆ ತೆಗೆದಿಟ್ಟ ಅವರು ಜೋತ್ರ ಸಲ್ಲೆ ಹಾಕೊಂಡ್ ನಿಮ್ದ ಇದಕ್ ಬರ್ತಾರ. ಬಾಳ ಹಚ್ಚರ. ಇವತ್ತಿನ ಹೊತ್ತು ಮುಳುಗತಕ ಮೂರ್ ಸಾವಿರದ ಐದ್ನೂರು ರೇಟಿಗೆ ನಾವು ಒಂದು ಅಂತ್ಯ ಆಡ್ಬೇಕಂತ ಕಿಸಿಂದ ತೀರ್ಮಾನ ತಗೊಂಡಿದ್ರು ನಮ್ಮ ಹಿರಿಯರ. ಇವತ್ತಿನ ಹೊತ್ತು ಮುಳುಗಿ ಬೆಳಗಾತಂದ್ರ ನಾಲ್ಕು ಸಾವಿರ ರೇಟಿಗೆ ನಾವು ಮತ್ತೆ ಗೆರೆ ಹೊಡಿತೀವಿ, ಸಡ್ಡು ಹೊಡಿಯತ್ತೀವಿ. ಇವತ್ತು ನಾಲ್ಕೈದು ಬಾರ್ಕೊಲ್ ಬಂದಾವ, ನಾಳೆ ಸಾವಿರಾರು ಬಾರ್ಕೊಲ್ ಬರ್ತಾವು. ಇದಕ್ಕೆ ಬಹಳ ಎಚ್ಚರ. ಯಾವಾಗಲೂ ತಾಳ್ಮೆ ತಗೊಂಬತ್ ರೈತ. ತಾಯಿ ಹೇಳಿದಳ, ಬೆಳಗಿನ ಮೂರ್ ಗಂಟೆ ಹಿಡ್ಕೊಂಡ್ ಕೇಸಿಂದ ಎದ್ದು ತನ್ನ ಮಕ್ಕಳಿಗೆ ಸಾಲಿ ಕಲಿಸಿ ನಿಮಗ್ ಊಟ ಹಾಕಿ ನಮ್ಮ ಅವ್ರ ಗಂಡಗಳು ಹೊಲ ದುಡಿಲತ್ತೇಳಿ ಬೆಂಬಲ ಕೊಟ್ಟಂತ ಕೊಟ್ಟಂತ ತಾಯಿ ಹೇಳಿದ ಅಕ್ಕಿಗೆ ಏನು ಗೊತ್ತಿಲ್ಲ. ಅಕ್ಕಿ ಎಣ್ಣೆ ಪಂಪ್ನ ಕೆಲಸ ಮಾಡಕಿ ಅಕ್ಕಿ ಕಾಳ ಚುರುಕತ್ತ ನಿಮ್ದು ಎಲ್ಲಿ ಹೋಗತ್ತೋ ಯಪ್ಪ ನಿಮ್ ಕಾಳ. ನಿಮ್ದು ತಾಯಿಗಳು ಹಡದು ಹೊತ್ತು ಎತ್ತು ರಾತ್ರಿ ಕೆಲಸ ಮಾಡಿ ನಿಮ್ ಕೈಕಾಲು ತೊಳೆದ ಬೂಟ್ ಹಾಕಿ ಸೂಟ್ ಹಾಕಿ ಸಾಲಿಗೆ ಹಚ್ಕೊಟ್ಟಿದ್ರಲ್ಲ, ಇದಕ್ಕೆ ಹಚ್ಕೊಟ್ಟಾರ? ಇಲ್ಲ, ನನ್ನ ಮಗ ಒಳ್ಳೆ ಆಗ್ಲತ್ತ ಕೇಸಿಂದ ಹಚ್ಕೊಟ್ಟಾನ. ನಮ್ಮ ಸಂಬಂಧ ನಮ್ಮ ಸ್ವಾತಂತ್ರ್ಯ ಕೊಟ್ಟ ಮಹಾತ್ಮ ಗಾಂಧಿ, ನನ್ನ ದೇಶದ ಭಾರತ ತಾಯಿ ಮಕ್ಕಳ ಎಲ್ಲಾರು ಒಂದಾಗಿರ್ಬೇಕ, ಯಾರು ಉಂಡಿಲ್ಲ ಅವ್ರು ಕರೆದು ಉಣಿಸುವಂತ ಭಾರತ ಯಾವ್ದತ್ತಂದ್ರ ನಮ್ಮ ಕರ್ನಾಟಕ.
ನಿಮ್ಮಂತವ್ರು ಬೇಡಾಕ್ ಬಂದಾಗ ಸಾವಿರ ಗಟ್ಟಲೆ ದಾನ ಮಾಡೋರು ನಮ್ಮ ರೈತರು. ನಿಮ್ಮ ನೀವು ಇಷ್ಟು ತಿಂದು ಇಷ್ಟು ಇನ್ನೂ ಕೊಟ್ಟದ್ದು ನಿಮ್ಗೆ ಸಾಕಾಗಲ್ಲ ಅಂದ್ರ ಆ ಭಗವಂತ ನಿಮ್ಮನ್ನ ಸಹಿಸಂಗಿಲ್ಲ. ಇಲ್ಲಿ ತಕ ರಾಮನಾಗಿದ್ದೀವಿ ರೈತರು, ಇನ್ನು ರಾವಣನಾಗಿ ನಿಮಗೆ ಎಲ್ಲಿ ಬೇಕಲ್ಲಿ ಎಲ್ಲಿ ಬೇಕಲ್ಲಿ ಎಲ್ಲಿ ಬೇಕಲ್ಲಿ ಬಾರ್ಕೋಲಿ ಏಟ್ ಮುಗಿಸಾಕ್ ಸತ್ತಾಗಿವು. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಲಕ್ಷ್ಮಣ್ ಬರಕ್ಲೆ ವೇದಿಕೆ ಮೇಲೆ ಬರ್ಬೇಕು. ಬರ್ರಿ, ಒಂದು ರೈತರ ಇದಾರೆ ಬರ್ರಿ. ಇಲ್ಲಿ ಯಾರು ಮಾತಾಡೋರು ರೈತರ ವೇದಿಕೆ ಮೇಲೆ ಬರ್ಬೇಕು. ಮಂಟೂರ್ ರಮೇಶ್, ಲಕ್ಷ್ಮಣ ಬಡಕ್ಲೆ, ಕೊಯಿಂದಾಪ್ ಕಕ್ಕನ್ ಮಗ ಬರ್ರಿ. ಇಲ್ಲಿ ಯಾರು ಮಾತಾಡೋರು ವೇದಿಕೆ ಮೇಲೆ ಬರ್ರಿ ಇಲ್ಲಿ.
ರಮೇಶ್ ಗಡದನ್ನವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಈ ಸಭೆಯ ಮುಖಾಂತರ ಅವರಿಗೆ ಅರ್ಪಣೆ ಮಾಡಿ, ಹಾಗೂ ನಮ್ಮ ಮುಧೋಳ ತಾಲೂಕಿನ ಹಾಗೂ ಬಾಗಲಕೋಟೆ ಜಿಲ್ಲೆಯ ಎಲ್ಲ ರೈತರಿಗೂ ನನ್ನ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತೇನೆ. ಈಗ ನಿಮ್ಗೊಂದು ಬಹಳ ವಿಷಯ ಚಂದವಾಗಿ ಹೇಳ್ಬೇಕಾಗಿದೆ. ಯಾಕಂದ್ರೆ ನಾವು ಕುಡಿಯುವ ನೀರು ಕಲ್ಮುಷಿತ, ಅನ್ನವೂ ಕಲುಷಿತ ಮತ್ತು ಗಾಳಿಯೂ ಕಲ್ಮುಷಿತ. ಆದ್ರೆ ನಮ್ಮ ಮನಸ್ಸಿನಲ್ಲಿ ಇರುವುದು ಕಲ್ಮುಷಿತ. ನಮ್ಮ ಮನಸ್ಸಿನಾಗ ಏನೈತಿ, ಏನಪ್ಪಾ ಕಬ್ಬಿನ ಬಿಲ್ ಕೊಡಂಗಿಲ್ಲಲ್ಲ, ಇದು ಮಾಡಂಗಿಲ್ಲ ಅಂತ ಬರೇ ರಾತ್ರಿ ಇದ್ರೊಳಗೆ ನಾವು ಒಂದು ಕಾಲು ಕಳೆಯೋದಾಗೈತಿ. ಅದಕ್ಕ ನಮ್ಮಲ್ಲಿದ್ದಂತ ಆತ್ಮದಲ್ಲಿದ್ದಂತ ಕಸಕಡ್ಡಿಗಳನ್ನು ಹೊರ ತೆಗೆದ ಗಟ್ಟಿ ಮನಸ್ಸಿನಿಂದ ನಾಳಿಂದ ನಿಮ್ಮ ಮನೆಯಲ್ಲಿ ಅಕ್ಕಂದ್ರನ್ನ ಅವ್ರನ್ನ ಬುತ್ತಿ ಕಟ್ಕೊಂಡು ಅವ್ರನ್ನ ಒಬ್ಬರೊಬ್ಬರ ಹಾಕೋಬಿಡ ಸಾಯಕ ಅವ್ರನ್ನೂ ಕರ್ಕೊಂಡು ನಾಳೆ ಇಲ್ಲಿ ಸೇತಿ ಬರ್ರಿ. ಅಂದ್ರೆ ಅಂದ್ರೆ ಏನು ವಿರಾಟ ರೂಪ ಆಕತಿ. ನಾಳೆ ಹೊಸ ಹೊಸ ಇದನ್ನ ಮಾಡುದು. ಹ್ಮ್ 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 ನಾವಂತೂ ಸಾಹೇಬ್ರೆ, ಡಿ ಸಿ ಸಾಹೇಬ್ರೆ, ಹಿಡಿದು ಬೇರೆ ಹೆಚ್ಚು ಮಂದಿ ಇನ್ನ ಯುವ ಜನಾಂಗ ಬರ್ತತಿ. ಯುವ ಜನಾಂಗ ಬರ್ತಂದ್ರೆ ನೀವು ತಡ್ಕೊಳ್ಳೋದಾಗುದಿಲ್ಲ. ಆದಷ್ಟು ಮಟ್ಟಿಗೆ ನೀವು ಶಾಂತ ರೀತಿಯಿಂದ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಮತ್ತೆ ಬರ್ಲಿ, ಇನ್ನು ನಿಮಗೆ ಇಪ್ಪತ್ನಾಲ್ಕು ತಾಸು ಟೈಮ್ ಕೊಡ್ತತಿ. ಇಪ್ಪತ್ನಾಲ್ಕು ತಾಸು ಟೈಮ್ ಕೊಡ್ಲಿಕ್ಕಂದ್ರೆ ಇಲ್ಲಿ ಯುವ ಜನಾಂಗ ಏನಕ್ಕ ಏನ್ ಮಾಡ್ತಾರೆ ಅನ್ನೋದು ನಿಮ್ಗೆಲ್ಲ ಗೊತ್ತಿರ್ಲಿ. ಎಂತ ಗೋಚರವಾಗಿ ಹೇಳ್ತರು ಟ್ವೆಂಟಿ ಫೋರ್ ಅವರ್ಸ್ ನೀವು ಟೈಮ್ ಕೊಡ್ತತಿ. ಇಪ್ಪತ್ನಾಲ್ಕು ತಾಸಿನಾಗ ನೀವು ಬಗೆಹರಿಸ್ಬೇಕು ಈ ಸಮಸ್ಯೆ. ಬರ್ಲಿಕ್ಕ ಇದೇ ಕ್ಷೇತ್ರದಲ್ಲಿ ರವಿ ರಮೇಶ್ ಕದನ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇದೇ ಕ್ಷೇತ್ರದಲ್ಲಿ ಆತ್ಮಹತ್ಯೆ ಆಕತಿ. ಇದನ್ನ ಸತತ ಮಾಡ್ಕೊಂಡು ಇಪ್ಪತ್ನಾಲ್ಕು ತಾಸು ಟೈಮ್ ಟೈಮ್ ಎಷ್ಟಾಗಿತ್ತು ಈಗ? ನಾಲ್ಕು ಹದಿನೈದು ಆಗಿತ್ತು. ನಾಳೆ ನಾಲ್ಕು ಹದಿನೈದು ನೋಡಿದ್ರೆ ನೀವು ಸಮಸ್ಯೆ ಬಗೆಹರಿಸ್ಬೇಕು.
ಹಲೋ, ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾಳೆ ಇದೇ ರೀತಿ ಇವತ್ತ ಬಗೆಹರಿತಿ ಹರಿತಿ ಒಪ್ಕೊಂಡ್ರು, ಆಗಲಿಲ್ಲ ಅಂತಂದ್ರು ನಾಳೆಗೆ ಈಗ ಯಾರೋ ಮಾಲಕರು ಫ್ಯಾಕ್ಟ್ರಿ ಇಲ್ಲಿ ಬರ್ಬೇಕು. ಮ ನಾಳೆ ಇಲ್ಲೇ ತಹಸೀಲ್ದಾರ್ ಆಫೀಸ್ ಬಂದ್ ಎಲ್ಲ ರೈತರು ಒಪ್ಕೊಂಡ್ರಿ.
ಆಯ್ತು, ತಹಸೀಲ್ದಾರ್ ಆಫೀಸ್ ರೀ. ಇವತ್ತು ಬಂದ್ ಮುಗಿದ ಟೈಮಿಂಗ್ ಮುಗಿತ್ರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ದಯವಿಟ್ಟು ಎಲ್ಲರೂ ಶಾಂತಿ ರೀ. ದಯವಿಟ್ಟು ನಾಳೆ ಅನ್ನೋ ಮಾತಿಲ್ಲ, ತಾಗ ಹೇಳೈತೆ. ಯುದ್ಧಕ್ಕೆ ರೆಡಿ ಆಗಿದೀವ, ಯುದ್ಧಕ್ಕೆ ರೆಡಿ ಆಗೈತಿ ಎಲ್ಲಾ ಜನ. ಅದ ಮುಖಂಡ್ರು ಹೇಳ್ತಾರೆ, ಈಗ ಮುಖಂಡ್ರು ಹೇಳ್ತಾರೋ ಆ ಕೆಲಸ ಎಲ್ಲಾ ರೈತರು ಮಾಡ್ಬೇಕಾಗೈತಿ.
ಅದಕ್ಕೆ ನಾಳೆ ಅನ್ನೋ ಮಾತೇ ಇಲ್ಲ ತಾಗ ಹೇಳಿ. ಈಗ ವೇದಿಕೆ ಮೇಲೆಲ್ಲ ಮುಖಂಡರು ಬಂದ ಮೇಲೆ ನಿರ್ಧಾರ ಹೇಳ್ತಾರೋ, ಆ ಕಡೆ ಈ ಕಡೆ ಇರ್ತಕ್ಕಂತ ಎಲ್ಲಾ ಜನ.
ಈ ವೇದಿಕೆ ಮುಂಭಾಗಕ್ಕೆ ಬರ್ರಿ. ನಾಳೆ ನಾಡ್ದ ಅನ್ನುವಂತ ಫಲ ತೆಗೆದಾಕೈತಿ. ಅದಕ್ಕ ಈಗ ಮುಖಂಡರು ಮಾತಾಡೋ ಮಟ್ಟ ಒಂದಿಟ್ಟ ಎಲ್ಲಾರು ಶಾಂತ ರೀತಿಯಿಂದ ಇರ್ಬೇಕಂತ ತಮ್ಮಲ್ಲಿ ವಿನಂತಿ.
ಸೈಲೆಂಟ್. ಕಬ್ಬು ಬೆಳೆಗಾರ ಹೋರಾಟಕ್ಕೆ ಹಿರಿಯರೆಲ್ಲ ಅಲ್ಲಿ ಅಲ್ಲಿ ಹಿಂದೆ ಬರ್ದು ಎಲ್ಲಾರು ಬರ್ಬೇಕು ಮುಖಂಡ್ರು. ಹನುಮಂತನ ಇಲ್ಲನ ಎಲ್ಲ ಬರೀ ಪಾಠ ಇಲ್ಲ. ಈಗ ಕಬ್ಬು ಬೆಳೆಗಾರ ಹೋರಾಟಕ್ಕೆ ಈಗ ಇನ್ಕತಕ್ಕ ಎಲ್ಲಾ ಚರ್ಚೆಗಳು ಸಭೆಗಳು ಯಾರ ಮಾತಾಡ್ಬೇಡ್ರಿ, ವಿಷಯ ಎಲ್ಲರಿಗೂ ಗೊತ್ತಾಗ್ಲಿ. ಕಬ್ಬು ಬೆಳೆಗಾರ ಹೋರಾಟಕ್ಕೆ ಈಗ ಇಲ್ಲಿ ತಕ್ಕ ಚರ್ಚೆಗಳು ಸಭೆಗಳು ಬಹಳಷ್ಟು ಸರಿ ಮಾಡಿದ್ವಿ. ಆದ್ರೆ ಚರ್ಚೆಗಳು ಸಭೆಗಳು ಅಲ್ಲಿ ಏನಾಗೈತಂದ್ರೆ ಒಂದು ಕೊನೆ ಲಕ್ಷಣಗಳು ಬಂದಾವು. ಕೊನೆ ಲಕ್ಷಣಗಳು ಬಂದಾವು.
ಈ ಫಸ್ಟ್ ವ್ಯವಸ್ಥೆ ಹೆಂಗ ಮಾಡಾಕತ್ಯಾರ ನಮ್ಮನ್ನಂದ್ರ ಏನೇನೋ ಏನೇನೋ ನೆಪ ಹೇಳಕತ್ಯಾರ. ನಾವು ಬಹಳ ವಿನಂತಿ ಸಮಾಧಾನ ಆಗಿ ಬಹಳ ಗೌರವದಿಂದ ಕಾರ್ಖಾನೆಗಳು ಸರ್ಕಾರಕ್ಕೂ ಮರ್ಯಾದೆ ಇರಬೇಕು, ರೈತರಿಗೆ ಮರ್ಯಾದೆ ಇರ್ಬೇಕಂತ ಬಹಳ ಗೌರವದಿಂದ ನಾವು ಮಾತಾಡಕ್ಕೆ ಚರ್ಚೆಗಳು ಮಾಡಾಕತ್ತೀವಿ. ಆದ್ರೆ ಈ ಮಂಡತನ ಮಾಡುವಂತ ಬಸ್ಟ್ ಕಾರ್ಖಾನೆ ಮಾಲಕನ್ನ ನಾವು ನಿಪೇರಿ ಮಾಡ್ತೀವಿ. ಈಗ ನಿಪೇರಿ ಮಾಡ್ತೀವಿ. ನಿಪೇರಿ ಮಾಡ್ಬೇಕಂದ್ರ ಏನು ಜಿಲ್ಲಾ ಆಡಳಿತ, ಈ ರಾಜ್ಯ ಆಳುವಂತ ಈ ಸರ್ಕಾರಗಳು ನಮ್ ಪರ ಇಲ್ಲ, ನಮ್ ಪರ ಇಲ್ಲ. ಈಗ ನಾ ಮಾಡುವಂತ ಮೂಲ ಪಾಯಿಂಟ್ ಒಂದ್ ಅಂತ ಲೆಕ್ಕಾಚಾರಕ್ಕೆ ಬಂದೈತಿ. ಎಷ್ಟ್ ಡೇಂಜರ್ಸ್ ಕೆಲಸ ಅಂದ್ರ ಇಟ್ಟ ಅಪಾಯಕಾರಿ ಅದಾರಲ್ಲ, ಭಾರಿ ಸೂಕ್ಷ್ಮತೆ ಬಂದೈತಿ. ಆದ್ರೆ ನಿಮಗ್ ಹೇಳಂಗಿಲ್ಲ, ನಿಮಗ್ ಹೇಳಂಗಿಲ್ಲ. ನಿನ್ನನ್ನ ಎಲ್ಲೇ ಪಾತಾಳದಾಗಿದ್ರು ಹೇಳ್ತರ್ತೀವಿ ನಾವು, ಬಿಡುದಿಲ್ಲ ನಿನ್ನ, ನಿನ್ನ ಬಿಡುದಿಲ್ಲ. ಆ ಕಾರಣಕ್ಕೆ ಈ ನಾಡಿನ ರೈತರೆಲ್ಲ ವಿನಂತಿ ಇಷ್ಟ, ಇದು ಮುಜುಗರ ಅಂದ್ರೆ ಏನೂ ಇಲ್ಲ, ಏನೂ ಗದ್ಲಿಲ್ಲ, ಮಾತಾಡ್ಬೇಡ್ರಿ, ಏನೂ ಗದ್ಲಿಲ್ಲ. ಬಹಳ ಸರಳವಾಗಿ ಬಹಳ ಸರಿಯಾದ ರೀತಿಗೆ ತಂದತೆ, ಅದನ್ನ ಒಂದ್ ಸರಳತಾ ರೂಪಕ್ಕೆ ತಂದತೆ. ಆದ್ರೆ ಈ ಒಳ ಒಳಗಿರ್ತಾವಲ್ಲ ಆಸಾಮಿಗಳ, ಅಲ್ಲಿ ಏನ್ ಗದ್ಲ ಇರ್ತೈತೆ ಇರ್ತೈತೆ ಅದು ಎಲ್ಲಾ ಬಹಳ ಈಸಿ ಅಂತ ಹೇಳ್ತಾರ. ಆದ್ರೆ ಕಡ್ಯಾಕ ಆಗೋದು ಅದು. ಏ ಭಾರಿ ಈಸಿ ಅಂತಾರ, ನಿಮಗೆಲ್ಲ ಪಾಪ ಎಲ್ಲ ಹೇಳಕ್ ಆಗೋದಿಲ್ಲ ಅದನ್ನ. ಏ ಇನ್ನು ಆತ್ರಿ, ಇನ್ನು ಐದೇ ನಿಮಿಷ ಅಂತಾರ. ಇಲ್ರಿ, ಹೋಗ್ಬೇಕೀಗ. ಏ ಅದನ್ನ ಹೇಳ್ತೀವಿ, ಸಮಾಧಾನ ಮಾಡ್ಲ. ಏ ಕೇಳಪ್ಪ, ಏ ಕೇಳಿಲ್ಲ, ಏ ಕೇಳ್ರಿ, ಏ ನಿಂದ್ರಿ. ಕಬ್ಬು ಬೆಳೆಗಾರ ಹೋರಾಟಕ್ಕೆ ನೋಡ್ರಿ, ನಿಮ್ಗೆ ಅದನ್ನ ಹೇಳ್ಬೇಕಾಗೈತಿ, ಹೇಳಕತ್ತೀವಿ. ಈಗ ತಮಿಳುನಾಡಿ ಕಾರ್ಖಾನೆ ಹೋಗುದೈತಿ, ರೆಡಿನಾ? ಅಲ್ಲೇ ಹೆಂಗ್ ಹೋಗ್ಬೇಕಂದ್ರ ಎಲ್ಲಾರು ಸಮಾಧಾನಾಗೆ ಕೂಗಾಟ ಮಾಡುದು, ಗಲಾಟೆ ಮಾಡುದು, ಹೈವು ಮಾಡಬಾರ್ದು, ಸಮಾಧಾನ.
ಅವ್ರಿಗೆ ಬಾಕಿ ಕೊಡಾಕ ಹದಿನೈದು ದಿವಸ ಬೇಕಂತ ಕಾರ್ಖಾನೆ.
ಹಾ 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 ನೋಡ್ರಿ, ಎಲ್ಲಿ ಕೇಳ್ರಿ, ಕಬ್ಬು ಬೆಳೆಗಾರ ಹೋರಾಟಕ್ಕೆ ಈಗ ಬಾಕಿ ಬದಲ ಬಾರಿ ಗದ್ದಲ ಇರ್ತೈತಿ.